ನಾವಿವತ್ತು ಕಾಂತೆಬೆನ್ನೂರು ಗ್ರಾಮ, ಹಡಗ್ಲಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿದ್ದೀವಿ. ನಾನು ಮಧು, ವಿಜಯನಗರ ಜಿಲ್ಲೆ ಸಾಯಿಲ್ ಡಾಕ್ಟರ್. ಮುಖ್ಯವಾಗಿ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಳ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್ ತಮ್ಮ ಹೆಸರು?
ವಿನಾಯಕ್ ಮೇಡಮ್.
ವಿನಾಯಕ್ ಸರ್, ಕಾಂತಬೆನ್ನೂರು ಗ್ರಾಮದಲ್ಲಿ.
ಹ್ಞೂ, ಕಾಂತೇಬನವ್ರ ಗ್ರಾಮ.
ಓಕೆ ಸರ್, ಎಷ್ಟು ಎಕರೆ ಜಮೀನು ಬರುತ್ತೆ ಸರ್ ನಿಮ್ದು?
ನಮ್ಮದು 3 ಎಕರೆ ಜಮೀನು ಇದೆ.
3 ಎಕರೆ ಜಮೀನು.
ಹ್ಞೂ, ಈ ಅಡಿಕೆ ಹಾಕೊಂಡಿದ್ದೀವಿ ಮೇಡಮ್.
ಏನೇನ್ ಬೆಳೆ ಹಾಕೊಂಡಿದ್ದೀರಾ?
ಅಡಿಕೆಯಲ್ಲಿ ನಾವು ಬಾಳೆ ಹಾಕೊಂಡಿದ್ದೀವಿ.
ಅಡಿಕೆಯಲ್ಲಿ ಬಾಳೆ ಹಾಕೊಂಡಿದ್ದೀರಾ.
ಹ್ಞೂ, ಇದು 1.5 ಎಕರೆ 3 ವರ್ಷ ಆಯ್ತು ಮೇಡಮ್.
ಎಷ್ಟು ವರ್ಷ ಆಯ್ತು ಸರ್ ಇದು?
ಅದು 1.5 ಎಕರೆ 2 ವರ್ಷ ಆಯ್ತು.
ಅದು 2 ವರ್ಷ, ಇದು 3 ವರ್ಷ.
2 ವರ್ಷ, 3 ವರ್ಷ ಆಯ್ತು.
3 ವರ್ಷದ ಅಡಿಕೆ ಗಿಡಗಳು ಇವು.
ಇದು ಸ್ವಲ್ಪ ಕರ್ಲೆಲ್ಲ ಇರೋದ್ರಿಂದ ಇಲ್ಲಿ ಬಾಳೆ ಹಾಕೊಂಡಿಲ್ಲ ಇಲ್ಲ.
ಇಲ್ಲಿಂದ ಬಾಳೆ ಹಾಕೊಂಡಿಲ್ಲ, ಬಟ್ ಇದು ಈಗ 3 ವರ್ಷದ್ದು ಬೆಳೆ ಅಲ್ವಾ ಸರ್?
3 ವರ್ಷದ ಗಿಡ ಬೆಳೆ. ಹೌದು.
ಇಲ್ಲಿ ನಿಮ್ ಜಮೀನಲ್ಲಿ ಅಂದ್ರೆ ಎಷ್ಟು ಅಡಿ ಎಷ್ಟು ಕೊಟ್ಟಿದ್ದೀರಾ ಸರ್ ಅಂತರ?
7 9 ಮೇಡಮ್.
7 9, ಗಿಡದಿಂದ ಗಿಡಕ್ಕೆ 7, ಸಾಲಿನ ಸಾಲಿಗೆ 9 ಅಡಿ ಕೊಟ್ಟಿದ್ದೀರಾ.
7 9, ಗಿಡದಿಂದ ಗಿಡಕ್ಕೆ 7, ಸಾಲಿಂದ ಸಾಲಿಗೆ 9. ಹೌದು,
ಆಮೇಲೆ ಇಲ್ಲಿ ನೀವ್ ಏನೇನು ತಪ್ಪುಗಳು ಮಾಡಿದೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತಾ ಹೋಗ್ತೀವಿ ಸರ್ ಅಷ್ಟೇ.
ಖಂಡಿತ ಮೇಡಮ್.
ಇಲ್ಲಿ ತ್ಯಾಜ್ಯಗಳನ್ನ ಈ ತರ ಬಡ್ಡಿಗೆ ಇಷ್ಟೊಂದು ಹಾಕ್ಬಾರ್ದು ಸರ್, ಯಾಕಂದ್ರೆ ಗಾಳಿ ಆಡಲ್ಲ, ಬೇರುಗಳು ಮೇಲೆ ಬಂದಿರ್ತವೆ.
ಹೌದು.
ನಿಮ್ಗಲ್ಲಿ ಒಂದಾದ್ರೆ ತೋರಿಸಿದ್ವಿ ಯಾವ ತರ ಮೇಲೆ ಬಂದಿತ್ತು ಅಂತ. ಇದನ್ನ ಸ್ವಲ್ಪ ತೆಗೆದ್ ನೋಡೋಣ.
ಹ್ಞೂ ಹ್ಞೂ
ಸ್ವಲ್ಪ ತೆಗೀರಿ ಸರ್ ಅದು ಪೂರ್ತಿ. ನೋಡಿ
ಇಲ್ಲಿ ಇಷ್ಟ ಇಲ್ಲಾಗ್ಲೇ ಬಂದಿದೆ ನೋಡ್ರಿ, ಇಲ್ಲಿ ಯಾವ ತರ ಮೇಲೆ ಬಂದಿದೆ ಅಂತ.
ನೋಡಿ, ಬೇರುಗಳು ಯಾವ ಥರ ಮೇಲಕ್ಕೆ ಬರ್ತವೆ ಅಂತ
ಇನ್ನೊಂದು ಇಲ್ಲಿ ಕಳಿಯಲ್ಲ ಸರ್, ಕೊಳೆತು ಬಿಡುತ್ತೆ. ಇಲ್ಲಿ ಯಾವ ತರ ಮೇಲೆ ಬಂದಿದೆ ಅನ್ನೋದು ನೋಡಿ.
ಮೇಡಮ್ ತೋರಿಸಿದ್ದು. ಬೇರುಗಳು ನೋಡಿ ಯಾವ ಥರ ಮೇಲಕ್ಕೆ ಬಂದಿದೆ.
ಆಮೇಲೆ ಇಲ್ಲಿ ನೋಡ್ರಿ, ಕಪ್ಪಾಗ್ತಾ ಇದೆ ಮುಂದ್ಗಡೆ.
ಕಪ್ಪು ಬಿಳಿ ಬೇರುಗಳು ಕಪ್ಪಾಗ್ತಾ ಹೋಗ್ತವೆ.
ಮುಂದ್ಗಡೆ ಕಪ್ ಎಲ್ಲ ಕಪ್ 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 ಆಗ್ತಾ ಇದೆ ನೋಡಿದ್ರ ಸರ್?
ಹೌದು.
ಹೌದ್ರಾ?
ಹಾಂ, ಹ್ಞೂ,
ಇದೇ ತ್ಯಾಜ್ಯನೇ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ತ್ಯಾಜ್ಯಗಳು ಜಾಸ್ತಿ ಬರ್ತಾ ಇದೆ ಅಂದ್ರೆ ಕಸ ಜಾಸ್ತಿ ಬರ್ತಾ ಇದೆ, ಕಳೆ ಜಾಸ್ತಿ ಬರ್ತಾ ಇದೆ ಅಂತ ಹೇಳಿ ಕಳೆನಾಶಕವನ್ನು ನೋಡ್ಕೊಂಡಿದ್ದೀರಾ. ಕರೆಕ್ಟಾ ಸರ್?
ಹೌದು ಹೌದು ಮೇಡಮ್. ಹಾಂ,
ಕಳೆನಾಶಕ ಬಳಸಿದೀರಾ, ಅದರಿಂದ ಭೂಮಿ ಎಷ್ಟು ಗಟ್ಟಿ ಆಗ್ತಿದೆ ಸರ್?
ಗಟ್ಟಿಯಾಗಿದೆ, ಭಾಳ ಗಟ್ಟಿಯಾಗಿದೆ.
ನೀವು ನೋಡ್ತಾ ಇರ್ಬೋದು, ನಡೀತಾ ಇದ್ರೆ ಬರಿಗಾಲಲ್ಲಿ ನಡೆಯಕ್ ಸಾಧ್ಯನೇ ಇಲ್ಲ, ಅಷ್ಟು ಗಟ್ಟಿ ಆಗಿದೆ.
ಹೌದು, ಬರಗಾಲಲ್ಲಿ. ಹೌದು ಹೌದು
ಇದೇ ತ್ಯಾಜ್ಯನ ನೀವೇನ್ ಮಾಡ್ಬೋದಾಗಿತ್ತು ಅಂದ್ರೆ ಮಿಡಲ್ ಅಲ್ಲಿ ಹಾಕೋಬೋದಾಗಿತ್ತು ಅಲ್ವಾ ಸರ್?
ಹೌದು ಹೌದು.
ನೀವ್ ಅದಕ್ಕೆ ಏನ್ ಹೇಳಿದ್ರಿ, ಹಂಗ ಹಾಕೋಬೇಕು ಅಂತಂದ್ರೆ ಏನ್ ಹೇಳಿದ್ರಿ ಸರ್ ನೀವು?
ಅಂದರೆ ಹೊಲ ಹೊಡೆಸ್ಬೇಕು ಅಂತ ಅಂದ್ಕೊಂಡಿದ್ದೆ.
ಹೊಲ ಹೊಡಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ ಅಲ್ವಾ ಸರ್?
ಹಾಂ, ಹೊಲ. ಹೌದು ಹೌದು
ಈ ಇದ್ರಲ್ಲಿ ಝೀರೋ ಕಲ್ಟಿವೇಶನ್ ಮೇಂಟೈನ್ ಮಾಡಿದಷ್ಟು ನಮ್ಗೆ ಅಡಿಕೆ ಮತ್ತು ಬಾಳೆ ಅಂತಕ್ಕಂಥ ಚೆನ್ನಾಗಿ ಬರ್ತಾ ಹೋಗುತ್ತೆ.
ಹೌದು ಹೌದು
ಇನ್ನೊಂದು 3 ವರ್ಷದವರೆಗೂ ನೀವು ಬಾಳೆನ ನಿಲ್ಲಿಸಲೇಬಾರ್ದಾಗಿತ್ತು.
ಹಾಂ
ಗಾಳಿ ಬೆಳಕು ಚೆನ್ನಾಗಿ ಆಡ್ಲಾರ್ದೇನೆ ಕಣ್ಣು ಸೈಜ್ ಉದ್ದುದ್ದ ಹೋಗ್ಬಿಡ್ತವೆ.
ಹಾಂ ಹೌದು.
ಇಲ್ಲಿ ನೀವು ನೋಡ್ಬೋದು, ಇಲ್ಲಿ
ನೋಡ್ರಿ, ಒಂದೊಂದು ಚೋಟ್ ಗಟ್ಲೆ ಐತ್ರಿ.
ಇನ್ನ ದೊಡ್ಡ ದೊಡ್ಡ ಹೋಗ್ಬಿಟ್ಟು.
ಇನ್ನ ದೊಡ್ಡ ದೊಡ್ಡ ಹೋದವ್ರಿ
ಹಾಂ,
ಹೌದಾ ಸರ್?
ಗಣ್ಣುಗಳು, ಕಿರ್ಗಣ್ ಕಸ್ತಾ ಇಲ್ಲ, ಆಮೇಲೆ ಉದ್ದ ಹೋಗ್ತಾ ಇದೆ.
ಹೌದು
ಆಮೇಲೆ ಇನ್ನೊಂದು, ಇವ್ರು ಹಿಂದಿನ ಸರಿ ತೋಟಕ್ಕೆ ಬಂದಾಗ ಇಲ್ಲಿ ರೆಡ್ ಮೈಟ್ಸ್ ಕಾಟ ನಿಮಗೆ ಜಾಸ್ತಿ ಇತ್ತು ಅಂತ ಹೇಳಿದ್ರು.
ಹೌದು ಮೇಡಮ್, ಹೌದು
ಸ್ವಲ್ಪ ಸ್ಪ್ರೇ ತಗೊಳ್ಳೋದು ಲೇಟ್ ಆಗಿರೋದ್ರಿಂದ ನೀವು ಇಲ್ಲಿ ನೋಡಿರ್ಬೋದು, ಎಲ್ಲ ರಸ ಹೀರಿ ಹೀರಿ ಯಾವ ತರ.
ಹೌದು.
ಇಲ್ಲಿ ನೋಡ್ರಿ, ಈ ತರ ಗ್ರೀನ್ ಆಗಿದ್ರೆ ಫೋಟೋಸಿಂಥಸಿಸ್ ಕ್ರಿಯೆ ಬಹಳ ಚೆನ್ನಾಗಿ ನಡೀತಾ ಹೋಗುತ್ತೆ. ಇಲ್ಲೆಲ್ಲ ರಸ ಹೀರಿ ಹೀರಿ ಹಳದಿಯಾಗಿ ಒಣಗಿ ಹೋಗ್ಬಿಟ್ರೆ ನಿಮಗೆ ಫೋಟೋಸಿಂಥಸಿಸ್ ಕ್ರಿಯೆ ಅಂದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಚೆನ್ನಾಗಿ ನಡೆಯಲ್ಲ, ಆಹಾರನೂ ತಯಾರಾಗಲ್ಲ.
ಹಾಂ,
ಅವಾಗ ಗಿಡದ ಸೈಜ್ ಚೆನ್ನಾಗಿ ಬರಲ್ಲ.
ಗಿಡ ಕುಂಟುತ್ತೆ.
ಒಂದು ಬಾಳೆನ ನೀವು 3 ವರ್ಷಗಳ ತನಕ ಬಿಟ್ಕೋಬಾರ್ದಾಗಿತ್ತು.
ಹ್ಞೂ
ಹಾಗೇನಾದ್ರೂ ನಿಮಗೆ ಬಾಳೆನೂ ನಾನ್ ಮಾಡ್ಲೇಬೇಕು ಅಂತಂದ್ರೆ 4 ಅಡಿಕೆ ಗಿಡಗಳ ಮಧ್ಯದಲ್ಲಿ ಒಂದು ಬಾಳೆನ ಹಾಕೊಂಡು ಅದ್ರ ಪಕ್ಕದಲ್ಲಿ ಬಿಟ್ಟು ಮತ್ತೊಂದ್ರಲ್ಲಿ ಹಾಕೋಬೇಕು. ಈ ತರ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗ್ ಆಡುತ್ತೆ, ಮತ್ತೆ ಗಿಡಗಳಿಗೆ ನೆರಳು ಕೂಡ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಸಿಕ್ಕಂಗಾಗತ್ತೆ.
ಹ್ಞೂ
ಇದೇ ತರದಲ್ಲಿ ನೀವು ಎಲ್ಲ ತಗ್ ಮಾಡ್ಬಿಟ್ಟಿದಾರ.
ಹಾಂ ಸರ್,
ತಗ್ ಮಾಡಿ ಇರೋದನ್ನೆಲ್ಲ ತೆಗೆದು ಮತ್ತೆ ಪಕ್ಕದಲ್ಲಿ
ಆ ಪಕ್ಕದಲ್ಲಿ ಒಮ್ಮೆ ಏರ್ಸ್ಬಿಟ್ಟಿದ್ದೀರಾ.
ಹಾಂ ಸರ್, ಅಲ್ಲಿ
ಹಾಕ್ಬಿಟ್ಟಿದ್ರ, ಓಡ್ ತರ ಏಬ್ಸ್ಬಿಟ್ಟಿದ್ರ. ಅವಾಗ ಏನಾಗುತ್ತೆ, ಬೇರುಗಳು ನೀವು ಘಾಸಿ ಮಾಡಿದ್ರಿ, ಸಸಿಗಳು ಯಾವ ತರ ಆಗ್ತಾ ಇದೆ, ಬಿಸಿಲಿಗೆ ಸನ್ಬರ್ನ್ ಆಗಿ ಸಸಿಗಳೆಲ್ಲ ಸಾಯ್ತಾ ಇದೆ.
ಹಾಂ
ಆ ಸಸಿ ಅಂತಕ್ಕಂಥದ್ದು ಕೂಡ್ತಾನೆ ಇಲ್ಲ, ಅಂದ್ರೆ ಸುಳಿ ಬರೋದು, ಒಣಗೋದು, ಮತ್ತೆ ಸಾಯ್ತಕ್ಕಂಥದ್ದು.
ಏನಕ್ಕಂತ ಹೇಳಿದ್ರೆ ನೀವು 3 ದಿವಸಕ್ಕೆ ಒಂದ್ಸತಿ ನೀರ್ ಕೊಡ್ತಾ ಇದ್ರ ಅತಿ ಹೆಚ್ಚು.
ಹಾಂ
ಅದನ್ನ ಆರ್ಸಿ ಆರ್ಸಿ ಕೊಡ್ಬೇಕಿತ್ತು. ಆಮೇಲೆ ನೀವು ಸೈಡಿಗೆ ನೆಟ್ ಕಟ್ಬೇಕಿತ್ತು. ಈ ಸೌತ್ ಫೇಸ್ಗೆ ಉತ್ತರದ ದಕ್ಷಿಣ ಬಿಸಿಲು ಏನ್ ಬರುತ್ತಲ್ಲ ಅದಕ್ಕೆ ಚಿಕ್ಕ ಮಗು ತರ ಇರ್ತೈತಿ, ತುಂಬಾ ಸೆನ್ಸಿಟಿವ್ ಇರುತ್ತೆ, ಸ್ವಲ್ಪ ನೆಟ್ ಕಟ್ಕೋಬೇಕು ನೀವು.
ಹಾಂ
ಬಿಸಿಲಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಎಲಿ ಬರುತ್ತೆ, ಬಿಸಿಲಿಗೆ ಬರ್ನಾಗಿ ಚಿಕ್ಕಿ ಚಿಕ್ಕಿ ಬಂದು ಒಣಗಿ ಹೋಗ್ಬಿಡುತ್ತೆ.
ಆಮೇಲೆ ಇನ್ನೊಂದ್ ಏನ್ ತಪ್ಪು ಮಾಡಿದಾರೆ ಅಂತಂದ್ರೆ, ಆ ನೀರನ್ನ ಕರೆಕ್ಟ್ ತಗೊಂಬಂದ್ ಬಡ್ಡಿಗೆ ಬಿಡ್ತಾ ಇದ್ದೀರಾ. ಡ್ರಿಪ್ ಏನಿದೆ ಕರೆಕ್ಟ್ ಬಡ್ಡಿಗೆ ನೀರ್ ಬಿಡೋ ತರ ಮಾಡ್ತಾ ಇದೀರಲ್ವಾ ಸರ್?
ಹ್ಞೂ
ಅಲ್ಲಿ ನಾವು ತೋರ್ಸಿದ್ವಿ ಇಲ್ಲಿ ಇಲ್ಲ.
ಹೌದು ರೀ.
ಹಾ, ಇಲ್ಲಿ ನೋಡ್ರಿ, ಅದೆಲ್ಲ ಹೋಗುತ್ತೆ ಸರ್, ಅದು ಸೀದಾ ಬಡ್ಡಿಗೆನ
ಹಾ ನೋಡ್ರಿ, ಸೀದಾ ಪೈಪ್ ಬಂದ್ಬಿಟ್ಟು ಬಡ್ಡಿಗೆ ಬರ್ತಾ ಇದೆ ನೋಡ್ರಿ.
ಬರ್ತಾ ಇದೆ.
ಇದು ಇಲ್ಲಿ ಕೂಡ ಬೇರ್ಗಳು ಅದೇ ತರ ಚಿಕ್ಕ ಸಸಿ ಸರ್ ನೋಡಿ, ಇದು ಚಿಕ್ಕ ಸಸಿ ಹೌದಲ್ಲ. ಚಿಕ್ಕ ಸಸಿಗಳು ಕೂಡ ನೀವು ಬಡ್ಡಿಗೆ ತಿಪ್ಪೆ ಗೊಬ್ಬರನ ಕೊಡಬಾರ್ದು ಈ ತರ. ಒಂದು
ತಿಪ್ಪೆ ಗೊಬ್ಬರ ಕೂಡ ಕೊಟ್ಟಿದ್ದೀರಾ, ಅದು ಬಡ್ಡಿಗೆನೆ ಕೊಟ್ಟಿದ್ದೀರಾ. ಈ ಒಂದು ವರ್ಷ ಆಗಿದೆ, ಅದು ಸರಿಯಾಗಿ
ಹ್ಞೂ
ನೋಡ್ರಿ ಕಳ್ತಿಲ್ಲ.
ಕಳತೆ ಇಲ್ಲ. ಹೌದ್ರಾ? ಅಂದ್ರೆ ಈ ತರ ಕಳಿದೇ ಇರೋದಕ್ಕೆ ಏನ್ ಸರ್ ಕಾರಣ ಅಂತಂದ್ರೆ, ನಿಮ್ ಜಮೀನಲ್ಲಿ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಅಷ್ಟು ಚೆನ್ನಾಗಿಲ್ಲ ಅಂತ ಅರ್ಥ.
ಹ್ಞೂ
ಕಳಿಬೇಕೇ ಹೊರತು ಕೊಳಿಬಾರ್ದು ಸರ್.
ಹೌದು.
ನೀರಲ್ಲಿ ಬಿದ್ದು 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 ಕೊಳಿಬಾರ್ದು. ಕಣ್ ಸೈಜು ಉದ್ದುದ್ದ ಹೋಗ್ತಾ ಇದೆ. ಮೊದಲು ನೀವೇನ್ ಮಾಡಿ ಸರ್, ಬಾಳೆನ ತೆಗೀರಿ.
ಹ್ಞೂ
ಬಾಳೆ ತೆಗ್ದು ಮಿಡಲ್ 4 ನಿಮಗೆ ಬೇಕಿತ್ತು ಅಂತಂದ್ರೆ 4 ಗಿಡಗಳ ಮಧ್ಯೆ ಹಾಕೊಳ್ರಿ.
ಹ್ಞೂ
ಇಲ್ಲ ಅಂತಂದ್ರೆ ಸೆಣಬು ಅಥವಾ ಡೈನ್ಶ ಬೆಳೆಯನ್ನ ಬೆಳ್ಕೊಂಡು ಅದನ್ನ ಒಂದ್ 45 ದಿನ ಆದ್ಮೇಲೆ ಭೂಮಿಗೆ ಸೇರಿಸ್ರಿ. ಇದರಿಂದ ಮಣ್ಣಿನ ಫಲವತ್ತತೆ ಕೂಡ ಚೆನ್ನಾಗಾಗುತ್ತೆ. ಈ ತರ ಕಳೆನಾಶಕ ಹೊಡೆಯುವಂತ ಅವಶ್ಯಕತೆ ನಿಮಗೆ ಬರೋದಿಲ್ಲ.
ಹ್ಞೂ
ಇಷ್ಟು ಮಾಡ್ಕೊಡಿ ಸರ್. ಮತ್ತೆ ಅದು ಡ್ರಿಪ್ದು ಏನು ನೀರು ಬಡ್ಡಿಗೆ ಬೀಳಾರ್ದಂಗೆ ಸ್ವಲ್ಪ ಸೈಡಿಗೆ ಸ್ವಲ್ಪ ದೂರದಲ್ಲಿ ಬೀಳೋ ತರ ಮಾಡ್ಕೊಳ್ಳಿ.
ಐತೆ. ಹ್ಞೂ
ಇನ್ನೊಂದೇನಂದ್ರೆ ನೀವು ಕೆಮಿಕಲ್ ಗೊಬ್ಬರಗಳು ಕೊಡ್ತಾ ಇದ್ದೀರಾ, ಹೌದಾ ಸರ್?
ಹಾಂ, ಹೌದು ರೀ,
ಇದು ಒಂದ್ ತಪ್ಪನ್ನ ಮಾಡ್ತಾ ಇದ್ದೀರಾ. ಕೆಮಿಕಲ್ ಗೊಬ್ಬರಗಳನ್ನ ಕೊಡಬೇಡಿ, ಯಾಕಂದ್ರೆ ಭೂಮಿ ಗಟ್ಟಿ ಸರ್. ಕೆಮಿಕಲ್ ಗೊಬ್ಬರಗಳು ಈ ವರ್ಷ ಇನ್ ಮುಂದಿನ ವರ್ಷ ಚೆನ್ನಾಗಿ ಬರ್ಬೋದು. ಯಾಕಂದ್ರೆ ಇದೊಂದು 60-70 ವರ್ಷದವರೆಗೂ ನಾವು ಕಾಪಾಡ್ಕೋಬೇಕಾಗಿರಂತಹ ಗಿಡಗಳನ್ನ ನೀವು ನೀಟಾಗಿ ಕೆಮಿಕಲ್ ಗೊಬ್ಬರಕ್ಕೆ ಮಾಡ್ಕೊಂತ ಹೋದ್ರೆ 20-30 ವರ್ಷಕ್ಕಿಂತ ತೆಗಿಬೇಕಾದಂತ ಪರಿಸ್ಥಿತಿ ಬರುತ್ತೆ.
ಹೌದು ರೀ, ಹೌದು ರೀ.
ಅದರಿಂದಾಗಿ ಸಾವಯವ ಕೃಷಿಯಲ್ಲಿ ಮುಂದುವರಿರಿ. ಮತ್ತೆ ಏನೇ ಸಮಸ್ಯೆಗಳು ಬಂದ್ರು ಸಹ ಹಡಗಲಿ ಸರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ
ಈ ಭಾಗದಲ್ಲಿ ಯಾವುದೇ ತೋಟದಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರೆ ಸರ್ ನಂಬರ್ ಹೇಳ್ತಾರೆ.
ನಮ್ಮ ಹೂವಿನ ಹಡಗಲಿ ಭಾಗದ ರೈತ ಬಾಂಧವರು ನಿಮ್ಮ ತೋಟದಲ್ಲಿ ನೇರವಾಗಿ ಬಂದು ಕೃಷಿ ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರವನ್ನು ನಡೆಸಿಕೊಡ್ತೇವೆ. ಒಂದು 6 ಪರೀಕ್ಷೆಗಳನ್ನು ನಿಮ್ಮ ತೋಟದಲ್ಲೇ ನಡೆಸ್ಕೊಡ್ತೇವೆ ಅಂತ ಕೇಳ್ಕೊಳ್ತೀವಿ. ನಮ್ಮ ಸಂಪರ್ಕ ಸಂಖ್ಯೆ 9620768953. ಈ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿ ತಗೋಬಹುದು. Thank you.